ಸುದೀಪ್ ಬರ್ತಾರೆ, ಅವ್ರು ಮಾಡ್ತಾರೆ, ಅದನ್ನ ನೋಡಿ, ಆ ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡಿ. ನೀವು ಶೋನ ಶೋ ಥರ ನೋಡ್ರಿ. ಏನೋ ಈ ದೇಶ ಉದ್ಧಾರ ಮಾಡೋಕ್ಕೆ ಅವ್ರೇನು ಹೋಗಿಲ್ಲ ಅಲ್ಲಿ, ಏನು ಯುದ್ಧ ಮಾಡೋಕ್ಕೆ ಹೋಗಿದ್ದಾರಾ? ಏನು ಪಾಕಿಸ್ತಾನ ಗಡೀಲಿ ಹೋಗಿ ಏನಾದ್ರು ಯುದ್ಧ ಮಾಡ್ತಿದ್ದಾರಾ? ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ? ಬರೀ ಮನೋರಂಜನೆ, ಕೂತ್ಕೊಂಡು ನಿಮಗೆ ಟೈಮ್ ಪಾಸಿಗೆ ಟಿವಿ ಹಾಕ್ಕೊಂಡು ಒಂದು ಅರ್ಧ ಗಂಟೆ 1 ಅವರ್ ಮನೋರಂಜನೆ ತಗೊಳ್ರಿ ಅಂದರೆ ಮೈಯೆಲ್ಲ ಪರ್ಚ್ಕೊಂಡು ಗಾಯ ಮಾಡ್ಕೊತಿದ್ದಾರೆ. ಅಲ್ಲಿರುವಂಥವ್ರು ಯಾರು ಚುನಾಯಿತ ಪ್ರತಿನಿಧಿಗಳಲ್ಲ, ಅವರೇನು ರಾಜ್ಯಸಭಾ ಮೆಂಬರ್ ಅಲ್ಲ, ಲೋಕಸಭಾ ಮೆಂಬರ್ ಅಲ್ಲ, ವಿಧಾನ ಪರಿಷತ್ತು, ವಿಧಾನಸಭೆ ಯಾವುದೂ ಅಲ್ಲ, ಖಾಲಿ ಕಾರ್ಪೊರೇಟ್ರು ಕೂಡ ಅಲ್ಲ ಅವರು. ಅವ್ರು ಬಂದು ಹೊರಗಡೆ ಬಂದು ಏನೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಕೂಗಾಡಿದ್ರೆಷ್ಟು, ಕಿರ್ಚಾಡಿದ್ರೆಷ್ಟು, ಮಾತು ಮಾತು ಬೆಳೆದ್ರೆಷ್ಟು. ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೋಗ ಸುಳ ಮಗನೇ ಅಂತಾರೆ. ಅವ್ರ ಭಾಷೆಲಿ ಅದು ಆಡು ಭಾಷೆ, ಅದೇ ನಮ್ಮ ಈ ಕಡೆ ಭಾಗದಲ್ಲಿ ಉಪಯೋಗಿಸಿದ್ರೆ ಅದು ದೊಡ್ಡ ಕೆಟ್ಟ ಮಾತು ಅದು ಅಲ್ವಾ? ಹಂಗಾಗಿ ಏನೋ ಆಡು ಭಾಷೆಯಲ್ಲಿ ಏನೋ ಮಾತಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಕೇಸ್ ಹಾಕ್ತಾರೋ ಇನ್ನೊಂದು ಹಾಕ್ತಾರೋ ಮಾಡಲಿ, ಲೀಗಲಾಗಿ ಹೋಗಲಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೀವೆಲ್ಲರೂ ಕೂಡ ಬಿಗ್ ಬಾಸ್ ಪ್ರಿಯರಾಗಿದ್ದರೆ, ಬಿಗ್ ಬಾಸ್ ಶೋನ ನೋಡ್ತಾ ಇದ್ದರೆ, ಅಲ್ಲಿನ ಕೆಲವೊಬ್ಬ ಕಂಟೆಸ್ಟೆಂಟ್ಗಳು ನಿಮಗೆ ಪರ ಇರ್ಬೋದು, ವಿರೋಧ ಇರ್ಬೋದು. ಒಂದು ವರ್ಗಕ್ಕೆ ಅದು ಅಭಿರುಚಿ ಇರೋರಿಗೆ, ಜೊತೆಗೆ ರುಚಿಸೋರಿಗೆ ಕೆಲವೊಬ್ಬ ಕಂಟೆಸ್ಟೆಂಟ್ಗಳು ಆತ್ಮೀಯರಾಗ್ತಾರೆ, ಹತ್ತಿರ ಕೂಡ ಆಗ್ತಾರೆ. ಆದರೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಹೊರಗೆ ನೆಗೆಟಿವ್ ಕಮೆಂಟ್ಸ್ ಕೂಡ ಬರ್ತಾ ಇದೆ ಅಂತ ಅನ್ನೋ ರೀತಿಯಾಗೂ ಕೂಡ ನಾವು ಭಾವಿಸ್ಬೋದು. ಅಪ್ರಾಕ್ಸಿಮೇಟ್ ನಾನು ಅಂದಾಜು ಹೇಳ್ತಾ ಇರೋದು, ಪ್ರೊಬಾಬಿಲಿಟಿ ಬಗ್ಗೆ ಮಾತನಾಡಿದ್ರೆ. ಇವತ್ತು ನಮ್ಮ ಜೊತೆಗಿದೆ ಧರ್ಮರಾಜ್ ಅವರಿದ್ದಾರೆ. ನಾವು ಅವ್ರ ಜೊತೆಗೆ ತುಂಬ ಮಾತನಾಡೋದಿದೆ. ಯಾಕೆಂದರೆ ಒಬ್ಬ ನಾಡು ನುಡಿ ರಕ್ಷಣೆ, ಇಲ್ಲಿನ ನೆಲ ಜಲ ಇವೆಲ್ಲವನ್ನೂ ಕೂಡ ಹೋರಾಟ ಮಾಡ್ತಾ ಅದ್ರ ಭಾಗದಲ್ಲಿ ಗುರುತಿಸ್ಕೊಳ್ತಕ್ಕಂಥವ್ರು ಈ ಥರ ಮನರಂಜನಾ ಕ್ಷೇತ್ರಕ್ಕೆ ಹೋದಾಗ ಎಲ್ಲೋ ಒಂದು ಕಡೆ ಜನರು ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ವನೋ ಅಂತ. ಆದರೆ ಅಲ್ಲಿ ಚೆನ್ನಾಗಿ ಆಡಿದ್ರೆ ಜನರ ಪರವಾಗಿದ್ದಾಗ ಓಕೆ, ಹೊರಗೆ ಬಂದಮೇಲೆ ಆ ಆಟದ ರೀತಿಯನ್ನು ನೋಡಿ ಅವ್ರನ್ನ ಜನ ಯಾವ ರೀತಿಯಾಗಿ ರಿಸೀವ್ ಮಾಡ್ತಾರೆ ಭಾಳಷ್ಟು ಗೊಂದಲ ಆಗುತ್ತೆ. ಧರ್ಮರಾಜ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇದ್ರ ಬಗ್ಗೆ ಸೂಕ್ಷ್ಮವಾಗಿ ನೀವು ನೋಡ್ತಾ ಇದ್ರಿ ಅಂತ ಭಾವಿಸ್ತೀನಿ. ನಿಮ್ಮ ವರ್ಗದಲ್ಲಿ ಗುರುತಿಸ್ಕೊಂಡವರು, ನಿಮ್ಮ ಮುಖಾಂತರವಾಗಿ ಒಳಗೆ ಹೋದಂಥವ್ರು, ಆದರೆ ಎಲ್ಲೂ ಕೂಡ ಒಳಗೆ ಕನ್ನಡ ರಕ್ಷಣೆ ಬಗ್ಗೆ ಆಗಿರ್ಬೋದು, ಕನ್ನಡ ನಾಡು ನುಡಿಯ ಬಗ್ಗೆ ಆಗಿರ್ಬೋದು ಹೆಚ್ಚು ಮಾತನಾಡಲೇ ಇಲ್ಲ ಅನ್ನೋ ಆರೋಪ ಕೂಡ ಇದೆ. ಏನು ಹೇಳ್ತೀರಿ ಸರ್?
ಮೊದಲನೇದಾಗಿ ಒಂದು ಸ್ಪಷ್ಟನೆ ಏನಪ್ಪ ಕೊಡ್ತೀನಿ ಅಂದರೆ, ಅವರು ಹೋರಾಟಗಾರ್ತಿ ಆಗೋಕ್ಕಿಂತ ಮುಂಚೆ ಒಬ್ಬ ನಟಿಯಾಗಿ ನಂತರ ನಮ್ಮ ಕರವೇಗೆ ಬಂದಂಥದ್ದು, ಕರ್ನಾಟಕ ರಕ್ಷಣಾ ವೇದಿಕೆ ಅನೇಕ ಹೋರಾಟಗಳಲ್ಲಿ ಭಾಗಿಯಾದಂಥದ್ದು, ಅವ್ರಿಗೂ ಒಂದು ಸ್ಥಾನಮಾನ ಕೊಟ್ಟು ಸಂಘಟನೆಯಲ್ಲಿ ಇಟ್ಕೊಂಡಿದ್ದಂಥದ್ದು. ಅದಾದ ನಂತರ ಈ ಶೋ ವಿಚಾರವಾಗಿ ನಮಗೂ ಈ ಶೋ ವಿಚಾರವಾಗಿ ಗೊತ್ತಿರಲಿಲ್ಲ. ಅವ್ರು ಹೋಗ್ತಾರೆ ಅನ್ನೋದು ನಮ್ಮ ಹತ್ರ ಏನು ಅವ್ರ ಚರ್ಚೆನೂ ಕೂಡ ಮಾಡಿಲ್ಲ. ಶೋಗೆ ಹೋಗೋದು ಅವರು ಒಬ್ಬ ನಟಿಯನ್ನೋ ಉದ್ದೇಶ ಒಂದು ಕಡೆ ಆದರೆ, ಒಬ್ಬ ಹೋರಾಟಗಾರ್ತಿ ಅಂದ್ಕೊಂಡು ಅವ್ರು ಹೋಗಿದ್ದಾರೆ. ಕರವೇ ಕಾರ್ಯಕರ್ತರು, ಕರವೇ ಲೀಡ್ರು ಅನ್ನೋದಕ್ಕಿಂತ ಅವರು ಹೋರಾಟಗಾರ್ತಿ ಅಂತೇಳಿ ಅವ್ರು ಹೇಳ್ಕೊಳೋದ್ರ ಮುಖಾಂತರ ಮತ್ತು ಒಬ್ಬ ಚಿತ್ರ ನಟಿ ಅಂತ ಹೇಳ್ಕೊಳೋದ್ರ ಮುಖಾಂತರ ಶೋಗೆ ಹೋಗಿರುವಂಥದ್ದು.
ಶೋನ ಶೋ ಥರ ನೋಡಿ ಅಂತ ಹೇಳ್ತೀನಿ ನಾನು ಜನರಿಗೆ ಫಸ್ಟು. ಇದು ಯಾಕೆ ಹೋರಾಟಗಾತಿ, ಇನ್ನು ಎಲ್ಲರೂ ಅವ್ರವ್ರದ್ದೇ ಆದಂಥ ಕ್ಷೇತ್ರದಿಂದ ಬಂದಿರ್ತಾರೆ. ನಾನು ಮೊದಲನೇದಾಗಿ ಹೋರಾಟಗಾತಿನಕ್ಕಿಂತ ಅವರೊಬ್ರು ನಟಿ, ಎಲ್ಲರೂ ನಟನಾ ಕ್ಷೇತ್ರದಿಂದ ಬಂದಿದ್ದಾರೆ, ಕೆಲವರು ಸೋಷಿಯಲ್ ಮೀಡಿಯಾ ಅಂತ ವಿಚಾರಗಳಲ್ಲಿ ಬಂದಿದ್ದಾರೆ. ಈ ಥರ ಒಂದು ಶೋನ ಶೋ ಆಗಿ ನೋಡ್ದಲೆ ಏನೋ ಅವ್ರು ಆಚೆ ಬಂದು ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆಚೆ ಬಂದು ಏನಾದ್ರು ಜನರ ಪರಿಸ್ಥಿತಿನೇನಾದ್ರು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯನಾ? ಅವ್ರೇನು ಚುನಾಯಿತ ಪ್ರತಿನಿಧಿಗಳ? ಅಲ್ಲಿರುವಂಥವ್ರು ಯಾರು ಚುನಾಯಿತ ಪ್ರತಿನಿಧಿಗಳಲ್ಲ. ಅವರೇನು ರಾಜ್ಯಸಭಾ ಮೆಂಬರ್ ಅಲ್ಲ, ಲೋಕಸಭಾ ಮೆಂಬರ್ ಅಲ್ಲ, ವಿಧಾನ ಪರಿಷತ್ತು, ವಿಧಾನಸಭೆ ಯಾವುದೂ ಅಲ್ಲ, ಖಾಲಿ ಕಾರ್ಪೊರೇಟ್ರು ಕೂಡ ಅಲ್ಲ ಅವರು. ಅವ್ರು ಬಂದು ಹೊರಗಡೆ ಬಂದು ಏನೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಕೂಗಾಡಿದ್ರೆಷ್ಟು, ಕಿರ್ಚಾಡಿದ್ರೆಷ್ಟು, ಮಾತು ಮಾತು ಬೆಳೆದ್ರೆಷ್ಟು. ಅದು ನನಗೆ ನೋಡಿದ್ರೆ ಆ ಶೋ ನೋಡಿದಾಗ ಒಂದೇ ಒಂದು ಗಮನಕ್ಕೆ ಬರೋದು ಏನಪ್ಪ ಅಂದರೆ, ಒಂದು ಕುಟುಂಬದಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ, ಇದೆಲ್ಲ ಒಂದು ದೊಡ್ಡ ಕುಟುಂಬ, ಒಂದು 18 ಜನ ಇರುವಂಥ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಬೇಸರಗಳು ಬರೋ ಸಹಜ, ಜಗಳಗಳು ಬರೋ ಸಹಜ, ಯಾಕೆ ಒಬ್ರಿಗೊಬ್ರು ಕಿತ್ತಾಡೋದು, ಇವೆಲ್ಲವೂ ಎಲ್ಲ ಕುಟುಂಬದಲ್ಲಿ ನಡೆಯುವಂಥದ್ದು. ಹಂಗೆ ಒಂದು ಮನೇಲಿ ಇಟ್ಟು ಅದೊಂದು ಕುಟುಂಬದ ರೀತಿಯಲ್ಲಿ ಒಂದು ಶೋನ ನಡೆಸ್ತಿದ್ದಾರೆ. ಅದನ್ನು ಎಂಟರ್ಟೈನ್ಮೆಂಟಾಗಿ ತಗೊಳ್ಳಿ, ಅದನ್ನು ಮನೋರಂಜನೆಯಾಗಿ ಸ್ವೀಕರಿಸಿ. ಇವತ್ತು ಅವರು ಕೆಟ್ಟದಾಗಿ ಕಾಣ್ತಾರೆ, ನಾಳೆ ಇನ್ನೊಬ್ರು ಕೆಟ್ಟದಾಗಿ ಕಾಣ್ತಾರೆ. ಇವತ್ತು ಅಶ್ವಿನಿ ಗೌಡ ಕೆಟ್ಟದಾಗಿ ಕಂಡಷ್ಟೇ ಅಶ್ವಿನಿ ಗೌಡನೇನೋ ಯಾವುದೋ ಪಾಕಿಸ್ತಾನದವ್ರ ಥರ ನೋಡೋದು ಯಾಕೆ ಬೇಕು? ಅವಶ್ಯಕತೆ ಇಲ್ಲ. ಸುದೀಪ್ ಅವ್ರು ಬಂದಾಗ ಪ್ರತಿ ವಾರ ಯಾರನ್ನೋ ಒಬ್ರು ಟೀಕೆ ಮಾಡೇ ಮಾಡ್ತಾರೆ. ಅವ್ರು ಮಾಡುವಂಥ ಆ ಟಾಸ್ಕ್ಗಳನ್ನ, ವಿಚಾರಗಳನ್ನ ತಗೊಂಡು ನೀನು ಹಿಂಗೆ ಮಾಡಿದ ತಪ್ಪು, ಹಂಗೆ ಮಾಡಿದ ತಪ್ಪು. ಪ್ರತಿ ವಾರ ಯಾರೊಬ್ರು ವಿಲನ್ ಆದಾಗ ಎಲ್ಲರನ್ನೂ ನೀವು ಇದೇ ರೀತಿ ಟೀಕೆ ಮಾಡ್ಕೊಂಡು ಹೋದರೆ ಕೊನೆಗೆ ಎಲ್ಲರೂ ಟೀಕೆ 18 ಜನದ ಮುಗಿದ ಮೇಲೆ ಯಾರನ್ನು ಟೀಕೆ ಮಾಡ್ಕೊಬೇಕು? ಟೀಕೆ ಮಾಡೋನು ಅವ್ನ ಟೀಕೆನೇ ಅವ್ನು ಮಾಡ್ಕೊಬೇಕಾಗತ್ತೆ ಅಲ್ವಾ? ಹಂಗಾಗಿ ಇದು ಮನೋರಂಜನಾ ಕಾರ್ಯಕ್ರಮವನ್ನು ಮನೋರಂಜನಾ ಕಾರ್ಯಕ್ರಮವಾಗಿ ವೀಕ್ಷಕರು ವೀಕ್ಷಣೆ ಮಾಡ್ತಿದ್ದಾರೆ. ಈ ಯಾರೋ ಒಂದಷ್ಟು ಜನ ಯಾರನ್ನೋ ಒಬ್ರನ್ನ ತೇಜವದನೆ ಮಾಡಿ ಒಂದಷ್ಟು ಹಣ ಗಳಿಸ್ಬೋದು ಅನ್ನೋ ಒಂದಷ್ಟು ಯೂಟ್ಯೂಬರ್ಸ್ಗಳು ಉಟ್ಕೊಂಡಿದ್ದಾರೆ. ಅವ್ರನ್ನ ಬೈದು ಹಾಕ್ಬಿಟ್ರೆ, ಅವ್ರಿಗೇನಾದ್ರು ಒಂದು ನೆಗೆಟಿವ್ ಆಗಿ ಹಾಕ್ಬಿಟ್ರೆ ಒಂದಷ್ಟು ಲೈಕ್ಸು ಕಾಮೆಂಟು ನೋಡುವಂಥ ಜನ ಜಾಸ್ತಿ ಆದಾಗ ಅವ್ರಿಗೆ ಸೋರ್ಸಸ್ ಇದೆ. ಅವ್ರು ಹೊಟ್ಟೆ ಪಾಡು ಅಂತ ಅನ್ಕೊತೀನಿ. ಅವ್ರ ಹೊಟ್ಟೆ ಮೇಲೆ ನಾವೇ ಕಲ್ಲು ಹಾಕಬೇಕು. ಓಡಲಿ, ಎಲ್ಲಾರ್ದು ಓಡ್ದಂಗೆ ಅವ್ರದ್ದು ಒಂದು ಸ್ವಲ್ಪ ದಿವಸ ಓಡಲಿ ಅಂತ ಸುಮ್ಮನೆ ಆಗೋದಷ್ಟೇ.
ಅದೇ ನಿಮ್ಮದೇ ಸಂಘಟನೆಯಲ್ಲಿ ಗುರುತಿಸ್ಕೊಂಡವ್ರು ಸರ್, ಎಲ್ಲೋ ಒಂದು ಕಡೆ ಒಳಗೆ ಹೋದ್ಮೇಲೆ ಅಥವಾ ಅವರು ಹೋಗ್ಬೇಕಾದ್ರೂ ಕೂಡ ಎಲ್ಲೋ ನಮ್ಮ ಸಂಘಟನೆಯಿಂದ ಹೋಗ್ತಾ ಇದ್ದೀನಿ ಅನ್ನೋ ರೀತಿಯಾಗಿ ಗುರುತಿಸ್ಕೊಂಡಿಲ್ಲ ಅಂತ ಎಲ್ಲೋ ಒಂದು ಕಡೆ ಅದು ನಿಮಗೆ ಅಥವಾ ನಿಮ್ಮ ಕಾರ್ಯಕರ್ತರಿಗೆ ಬೇಸರ ಇದೆಯಾ?
ಈಗ ನನಗೆ ಅಶ್ವಿನಿ ಗೌಡ ಏನು ಅನ್ನೋದು ನನಗೆ ಗೊತ್ತು ನೇರವಾಗಿ. ಹೊರಗಿನ ಜಗತ್ತಿಗೆ ಹಂಗೆ ಕಾಣಬೇಕು ಅನ್ನೋದು ಏನಿಲ್ವಲ್ಲ, ಅವ್ರು ಯಾವ ರೀತಿ ಅವ್ರನ್ನ ಸ್ವೀಕರಿಸ್ತಾರೆ ಅನ್ನೋದು ಗೊತ್ತಿಲ್ವಲ್ಲ. ನನಗೆ ಗೊತ್ತಿರೋ ಅಶ್ವಿನಿ ಗೌಡ ಹೋರಾಟಗಾತಿ, ಒಳ್ಳೆ ವ್ಯಕ್ತಿತ್ವ ಇರೋಂಥ ವ್ಯಕ್ತಿ ಅನ್ನೋದು ನನಗೆ ಗೊತ್ತಿರೋವಂಥದ್ದು. ನನ್ನ ಓಟು ನಾನು ಹಾಕ್ಬೋದು, ನಾನು ಬೇರೆಯವ್ರನ್ನ ಹಾಕ್ರಿ ಅಂತ ಹೇಳಕ್ಕೆ ನಾನು ಯಾರು? ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ನಾವು ಹೆಂಗೆ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀವಿ, ಹಂಗೆ ಒಂದು ಶೋನೂ ಜನ ಇಷ್ಟಪಟ್ಟವ್ರು ಯಾರನ್ನ ಇಷ್ಟಪಡ್ತಾರೋ ಆಯ್ಕೆ ಆಗ್ತಾರೆ, ನಾಳೆ ಗೆಲ್ತಾರೆ, ಆ ಶೋಯಿಂದ ಆಚೆ ಬರ್ತಾರೆ ಅಷ್ಟೇ. ಅದು ಶೋ. ಅದ್ರ ಬಗ್ಗೆ ನಾನು ಯಾವುದೇ ಬೇರೆ ಕಾಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಮತ್ತು ಅಲ್ಲಿರುವಂಥವ್ರು ಯಾವ ಸ್ಪರ್ಧೆ ಬಗ್ಗೆನೂ ವಿರುದ್ಧವಾಗಿ ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಎಲ್ಲ ಕನ್ನಡದ ಮಕ್ಕಳೇನೆ.
ಎಲ್ಲ ಅವ್ರವ್ರದ್ದೇ ಕ್ಷೇತ್ರದಲ್ಲಿ ಅವ್ರದ್ದೇ ಸಾಧನೆ ಮಾಡಿ ಬಂದಿದ್ದಾರೆ. ಯಾರನ್ನು ಕ್ಷೀಣಿಕವಾಗಿ ಮಾತಾಡಿ ಅವ್ರ ಬಗ್ಗೆ ಅಸಡ್ಡೆತನವಾಗಿ ಮಾತಾಡಿ ಯಾರೋ ಹೊಟ್ಟೆಪಾಡಿ ಮಾಡ್ಕೊಂತಾರೆ ಅಂದರೆ ನಮ್ಗೆ ಆ ಥರ ಕೀಳು ಪ್ರಚಾರದ ಅವಶ್ಯಕತೆ ನಮಗಿಲ್ಲ. ಅವರು ನಮ್ಮ ಸಂಘಟನೆಯಲ್ಲಿ ಇದ್ರು ಅನ್ನೋ ಕಾರಣದಿಂದ ನನ್ನ ಪರ್ಸ್ನಲಾಗಿ ನನ್ನ ವೈಯಕ್ತಿಕವಾದ ಮತವನ್ನು ಅವ್ರಿಗೆ ಚಲಾಯಿಸ್ತೀನಿ. ನನ್ನ ಮತವನ್ನು ಚಲಾಯಿಸೋದು ನನ್ನ ಹಕ್ಕು. ನನಗೆ ಅವರ ವ್ಯಕ್ತಿತ್ವ ಗೊತ್ತು, ಹತ್ರದಿಂದ ಬಲ್ಲೆ, ಹಂಗಾಗಿ ನನ್ನ ಮತವನ್ನು ಚಲಾಯಿಸ್ತೀನಿ. ಅದೇ ರೀತಿ ನಮ್ಮ ಸಂಘಟನೆಯಲ್ಲಿ ಇರುವಂಥವ್ರು ಯಾರು ಅವರನ್ನು ಪ್ರೀತಿಸ್ತಾರೆ, ಯಾರಿಗೆ ಅವ್ರ ವ್ಯಕ್ತಿತ್ವ ಗೊತ್ತಿದೆ ಅಂಥವ್ರು ಓಟ್ ಹಾಕ್ತಾರೆ. ಗೆಲ್ಲೋದು ಸೋಲೋದು ಜನರ ಮೇಲೆ ತಾನೇ ಕೊನೆಗೆ ನಿರ್ಧಾರ ಆಗೋದು. ನಾನು ಅನ್ಕೊಂಡಿನಿ ಜನದಿಂದಲೇ ನಿರ್ಧಾರ ಆಗುತ್ತೆ ಅಂತ, ಇಲ್ಲ ಚಾನಲಿಂದ ನಿರ್ಧಾರ ಆಗುತ್ತೆ, ನನಗೆ ಗೊತ್ತಿಲ್ಲ ಅದು.
ಕೆಲವೊಂದು ಕಡೆ ಕೆಲವೊಂದು ಬದ್ಧತೆಗಳಿರುತ್ತೆ ಅಂತ ಭಾವಿಸ್ತೀನಿ ಸರ್. ನಿಮಗೂ ಗೊತ್ತಿರುತ್ತೆ, ನಿಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಒಂದು 3 ತಿಂಗಳು ಇನ್ನೊಂದು ಕಡೆ ಸ್ಟ್ರಕ್ ಆಗ್ತಾರೆ ಅಂತ ಅಂದಾಗ ಕೆಲವೊಂದು ಹೋರಾಟಗಳಲ್ಲಿ ಅವರೆಲ್ಲರೂ ಇದ್ದರೆ ಒಂದು ಇನ್ವಾಲ್ವ್ಮೆಂಟ್, ಅವರಿಂದ ಸ್ಫೂರ್ತಿ ಮೋಟಿವೇಟ್ ಪಡೆದವ್ರು ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ ನಾನು. ಆದರೆ ಈ ಥರ ಮನರಂಜನಾ ಕ್ಷೇತ್ರದಲ್ಲಿ ಹೋಗೋರಿಗೆ ನಿಮ್ಮ ಬೆಂಬಲ ಇದೆಯಾ ನಿಮ್ಮ ಕಾರ್ಯಕರ್ತರಲ್ಲಿ ಅಥವಾ ನಿಮ್ಮಲ್ಲಿ ಕೂಡ ಹೋಗಬಹುದು ಅಂತ ನೀವು ಬೆಂಬಲಿಸ್ತೀರಾ ಅಂತ?
ಸರ್, ಈಗ ಒಂದು ಸಂಘಟನೆ ಆಗಿರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಅವತ್ತು ಆತನ ಬೆಳವಣಿಗೆ ಎಲ್ಲಿ ನನಗೆ ಸರಿ ಅನಿಸುತ್ತೆ, ನಾನು ಯಾವ ರಂಗದಲ್ಲಿ ಹೋಗಿ ಬೆಳಿಬೋದು ಅನಿಸುತ್ತೆ, ಅವ್ರದ್ದೇ ಆದ ಸ್ವಾತಂತ್ರ್ಯ ಇತ್ತು, ವಾಕ್ ಸ್ವಾತಂತ್ರ್ಯ ಅದು. ನಾಳೆ ನಾನೇ ಒಂದು ಸಿನಿಮಾದಲ್ಲಿ ನಟನೆ ಮಾಡಿದ್ರೆ ಅದು ನನ್ನ ವಾಕ್ ಸ್ವಾತಂತ್ರ್ಯ. ನಾನು ನಾಳೆ ರಾಜಕೀಯವಾಗಿ ಹೋದರೆ ಅದು ನನ್ನ ವಾಕ್ ಸ್ವಾತಂತ್ರ್ಯ. ಅದನ್ನು ಯಾರನ್ನೂ ಪ್ರಶ್ನೆ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಬೆಳಿಲಿಕ್ಕೆ ಒಂದು ಸಂಘಟನೆ ಒಂದು ದಾರಿ ಆದರೆ ಬೆಳೆದ ನಂತರ ಅವ್ರು ಯಾವುದೇ ವಿಭಾಗದಲ್ಲೂ ಕೆಲಸ ಮಾಡ್ಬೋದು, ಅದು ಅವರ ಆಲೋಚನೆಗೆ ಬಿಟ್ಟಂಥದ್ದು. ಅದು ನಾವ್ಯಾರು ಪ್ರಶ್ನೆ ಮಾಡೋಂಥ ಹಕ್ಕು ನಮಗಿಲ್ಲ. ಇವತ್ತು ಅವ್ರು ಬಿಗ್ ಬಾಸ್ಗೆ ಹೋದರೆ ಅದು ಅವರ ಪರ್ಸ್ನಲ್ ಒಪಿನಿಯನ್ ತೊಗೊಂಡು ಅವರ ಬೆಳವಣಿಗೆಗೆ ಅವ್ರು ಹೋಗಿದ್ದಾರೆ ಅಂತ ನಾನು ಅನ್ಕೊತೀನಿ. ಅದು ನಮ್ಮ ಸಂಘಟನೆ ಯಾರೋ ಕೆಲವ್ರು ಹೇಳ್ತಾರೆ, ಯಾರೋ ಹೇಳ್ತೀನಲ್ಲ ಹೊಟ್ಟೆಪಾಡಿನ ಜನ, ಅಶ್ವಿನಿ ಗೌಡ್ರನ್ನ ನಾರಾಯಣಗೌಡ್ರು ಕಳ್ಸಿಕೊಟ್ಬಿಟ್ಟಿದ್ದಾರೆ, ಅದೇನೋ ಅವ್ರದ್ದೇನೋ ವಿವಾದ ಆಗಿತ್ತು, ಏನೋ ಎಸ್ ಅಂದರು ಅಂತ. ಆ ಎಸ್ ಅಂದ್ರೆ ಏನು ಅನ್ನೋದು ನನಗೆ ಇವತ್ತು ಗಂಟೆ ಗೊತ್ತಾಗಿಲ್ಲ. ಅದು ಅವರೇ ಬಂದು ಅಶ್ವಿನಿ ಗೌಡ್ರ ಆಚೆ ಬಂದು ನಿಮ್ಮ ಮೀಡಿಯಾಗಳ ಜೊತೆ ಹಂಚ್ಕೊಬೇಕು. ಅದಕ್ಕೆ ಈ ಜನ ಯಾವ ಥರ ಇದ್ದಾರೆ ಅಂದರೆ ಎಸ್ಸನ್ನು ಯಾವ್ಯಾವ ರೀತಿ ತಿರ್ಚೋಕ್ಕಾಗತ್ತೆ, ಯಾವ್ಯಾವ ರೀತಿ ಕೆಟ್ಟದಾಗಿ ಬಿಂಬಿಸ್ಲಿಕ್ಕೆ ಸಾಧ್ಯ, ಅಷ್ಟೆಲ್ಲದನ್ನು ಮಾಡ್ಕೊಂಡು ಅವ್ರ ಹೊಟ್ಟೆಗಳ್ನ ತುಂಬಿಸ್ಕೊಂತಿದ್ದಾರೆ. ಹಂಗೆಲ್ಲ ಮಾಡಿದಾಗ ಅದಕ್ಕೊಂದಷ್ಟು ಒಂದು ವರ್ಗದ ಜನ ಲೈಕು ಕಾಮೆಂಟು ನೋಡುಗರು ಇದೆಲ್ಲ ಜಾಸ್ತಿ ಆದಾಗ ಅವ್ರ ಹೊಟ್ಟೆ ತುಂಬುತ್ತೆ, ಅವ್ರ ಚೀಲಕ್ಕೆ ಬಂದು ದುಡ್ಡು ಬೀಳುತ್ತೆ. ಇಷ್ಟೇ ಕಾನ್ಸೆಪ್ಟು. ಇದು ಸಿಂಪಲಾಗಿ ಎಲ್ಲರೂ ಅರ್ಥ ಮಾಡ್ಕೊಂಡ್ರೆ ಸಾಕು. ಈ ರೀತಿಯ ಭಾವನೆಗಳನ್ನು ಕೆರಳಿಸಿ ಒಂದಷ್ಟು ಜನರುಗಳ ವಿಚಾರಗಳನ್ನು ಬದಲಾಯಿಸಿ ಒಂದಷ್ಟು ಹಣವನ್ನು ಮಾಡುವಂಥ ದಳ್ಳಾಳಿಗಳು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಆಗಿದ್ದಾರೆ.
ಜೊತೆಗೆ ಸೆಡೆ ಅನ್ನೋ ಒಂದು ಪದ ಒಂದು ಚರ್ಚೆ ಆಯಿತು. ಅದು ಕಾಮನ್, ಕೆಲವೊಬ್ಬರಿಗೆ ಅದು ತುಂಬ ಹರ್ಟ್ ಆಗುತ್ತೆ, ಅದರ ಅರ್ಥ ಬೇರೆದು ಕೂಡ ಇರ್ಬೋದು. ಆದರೆ ಇದರ ಆಳ ಆಗಲ ಗೊತ್ತಿರಬೇಕಾಗಿತ್ತು ಅಶ್ವಿನಿಗೌಡ ಅವರಿಗೆ, ಒಂದು ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಇರ್ತಕ್ಕಂಥವ್ರಿಗೆ ಅದರ ಆಳ ಆಗಲ ಗೊತ್ತಿರಬೇಕಿತ್ತು. ಯಾರೋ ಒಬ್ಬ ಇನ್ನೊಬ್ಬ ವ್ಯಕ್ತಿ ಸೆಡೆ ಅಂತ ಬಳಸಿದ ಪದದ ಬಗ್ಗೆ, ಅದರ ಅರ್ಥದ ಬಗ್ಗೆ ಆಳ ಆಗಲ ಗೊತ್ತಿರಬೇಕಿತ್ತು ಅಶ್ವಿನಿಗೌಡ ಅವರಿಗೆ. ಆದರೆ ಆ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡ್ರು ಕೂಡ ಅಲ್ಲದನ್ನು ಅವ್ರು ಒತ್ತಿ ಹೇಳೋ ಪ್ರಯತ್ನವನ್ನು ಮಾಡಲಿಲ್ಲ. ಅದರ ಜ್ಞಾನವೂ ಕೂಡ ಕನ್ನಡ ರಕ್ಷಣಾ ವೇದಿಕೆಯವರಿಗೆ ಇರೋದಿಲ್ವಾ ಅನ್ನೋ ರೀತಿಯ ಚರ್ಚೆಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆದವು.
ಈಗ ರಕ್ಷಣಾ ವೇದಿಕೆ ಅಂದರೆ ಇದೇನು ಜ್ಞಾನದ ಭಂಡಾರ ಅಲ್ಲ, ಇಲ್ಲ ಎಲ್ಲರೂ IAS IPS ಇಲ್ಲ ಇನ್ಯಾರೋ ವಿದ್ಯಾವಂತರೇ ಬರುವಂಥ ಸಂಸ್ಥೆ ಅಲ್ಲ. ಹೋರಾಟ ಅನ್ನೋದು, ಕರವೇ ಅನ್ನೋದು ಇವ್ಯಾವುದು ಕೂಡ ಅಂಥ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಂಥವ್ರು IAS IPS ಮಾಡಿದವರು, ಡಾಕ್ಟ್ರುಗಳು, ಇಂಜಿನಿಯರ್ಸ್ಗಳು ಬಂದು ಶಾಲ್ ಹಾಕ್ಕೊಂಡು ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಲ್ಲ. ಇಲ್ಲಿ ಹೋರಾಟ ಮಾಡುವಂಥವ್ರು ಯಾರಪ್ಪ ಅಂದರೆ ಬಡಪಾಯಿಗಳು, ಮಧ್ಯಮ ವರ್ಗದ ಜನ, ಆಟೋ ಓಡಿಸೋವಂಥವ್ರು, ಯಾವುದೋ ಹೋಟೆಲ್ಗಳಲ್ಲಿ ಕೆಲಸ ಮಾಡುವಂಥವ್ರು, ದಿನಕ್ಕೂ ದಿನ ವ್ಯಾಪಾರ ಮಾಡುವಂಥವ್ರು, ಸಣ್ಣ ಪುಟ್ಟ ಅದು ಇದು ವ್ಯವಹಾರಗಳು ಮಾಡುವಂಥವ್ರು, ಒಂದು ಕನ್ನಡ ಪರ ಸಂಘಟನೆಗಳಲ್ಲಿ ದುಡಿಯುವಂಥವ್ರು, ಕೆಲಸ ಮಾಡುವಂಥವ್ರು. ಯಾರು IPS IAS ಭಾಳ ವಿದ್ಯಾವಂತರು ಬುದ್ಧಿವಂತರು ಬಂದು ಕನ್ನಡ ಸಂಘಟನೆಯಲ್ಲಿ ಇದು ಮಾಡೋಕ್ಕೆ ಹೋಗೋದಿಲ್ಲ. ಹಂಗಾಗಿ ಆಡು ಭಾಷೆಯಲ್ಲಿ ಏನೋ ಮಾತಾಡುವಾಗ ಕೋಪ ಬಂದಾಗ ಸಹಜವಾಗಿ ಯಾರಿಗೋ, ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೋಗ ಸುಳ ಮಗನೇ ಅಂತಾರೆ, ಅವ್ರ ಭಾಷೆಲಿ ಅದು ಆಡು ಭಾಷೆ. ಅದೇ ನಮ್ಮ ಈ ಕಡೆ ಭಾಗದಲ್ಲಿ ಉಪಯೋಗಿಸಿದ್ರೆ ಅದು ದೊಡ್ಡ ಕೆಟ್ಟ ಮಾತು ಅದು ಅಲ್ವಾ? ಹಂಗಾಗಿ ಏನೋ ಆಡು ಭಾಷೆಯಲ್ಲಿ ಏನೋ ಮಾತಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಕೇಸ್ ಹಾಕ್ತಾರೋ ಇನ್ನೊಂದು ಹಾಕ್ತಾರೋ ಮಾಡಲಿ, ಲೀಗಲಾಗಿ ಹೋಗಲಿ. ನಾನು ಹೇಳೋದು, ನಾವು ನೋಡುಗರು, ನಾವು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೆಲ್ಲ ಬೇರೆ ರೀತಿಯಲ್ಲಿ ಅವರಿಗೀಗ ಬಾಯಿಗೆ ಬಂದಂಗೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದೀರಲ್ಲ, ಅದು ನಿಮಗೇನಂತ ಹೇಳಬೇಕು? ಸರಿ, ಅವ್ರು ಸರಿ ಇಲ್ಲ, ಅವ್ರ ಬಗ್ಗೆ ನೀವು ತುಂಬ ತೀಚ್ಛವಾಗಿ ಕೆಟ್ಟ ವರ್ಡ್ಗಳಲ್ಲಿ ಮಾತಾಡ್ತಿದ್ದೀರಲ್ಲ ಅವ್ರ ಬಗ್ಗೆ, ನೀವು ಯಾವ ವರ್ಗಕ್ಕೆ ಸೇರಿದವರು ಅಂತ ಹೇಳ್ತಾರೆ ಅವಾಗ? ನೀವು ಯಾವುದು? ನೀವು ಕೆಟ್ಟ ಜನ ಅಂತ ನಿಮ್ಗೆ ಹೇಳೋಕ್ಕಾಗಲ್ವ ಅವಾಗ? ನಾವು ಬೇಡ ರೀ. ನಾನು ಹೇಳ್ತಿದ್ದೀನಿ, ಯಾವುದೇ ಅಭ್ಯರ್ಥಿಗಳು ಅಲ್ಲಿರುವಂಥವ್ರು ಅವ್ರು ಏನೇ ಗೇಮ್ ಮಾಡಿದ್ರು ಕೂಡ ಅದನ್ನು ನಿರ್ಧಾರ ಮಾಡೋಕ್ಕೆ ಸುದೀಪ್ ಬರ್ತಾರೆ, ಅವ್ರು ಮಾಡ್ತಾರೆ. ಅದನ್ನು ನೋಡಿ, ಆ ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡಿ. ಒಂದು ವಾರ ಇವ್ರಿಗೆ ಬೈತಾರೆ, ಒಂದು ವಾರ ಅವ್ರಿಗೆ ಬೈತಾರೆ, ಪ್ರತಿ ವಾರನೂ ಒಬ್ಬೊಬ್ರು ವಿಲನ್ ಆಗ್ತಾ ಇರ್ತಾರೆ ಅಲ್ಲಿ. ನೀವು ಶೋನ ಶೋ ಥರ ನೋಡ್ರಿ. ಏನೋ ಈ ದೇಶ ಉದ್ಧಾರ ಮಾಡೋಕ್ಕೆ ಅವ್ರೇನು ಹೋಗಿಲ್ಲ ಅಲ್ಲಿ, ಏನು ಯುದ್ಧ ಮಾಡೋಕ್ಕೆ ಹೋಗಿದ್ದಾರಾ? ಏನು ಪಾಕಿಸ್ತಾನ ಗಡೀಲಿ ಹೋಗಿ ಏನಾದ್ರು ಯುದ್ಧ ಮಾಡ್ತಿದ್ದಾರಾ ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ? ಬರೀ ಮನೋರಂಜನೆ, ಕೂತ್ಕೊಂಡು ನಿಮಗೆ ಟೈಮ್ ಪಾಸಿಗೆ ಟಿವಿ ಹಾಕ್ಕೊಂಡು ಒಂದು ಅರ್ಧ ಗಂಟೆ 1 ಅವರ್ ಮನೋರಂಜನೆ ತಗೊಳ್ರಿ ಅಂದರೆ ಮೈಯೆಲ್ಲ ಪರ್ಚ್ಕೊಂಡು ಗಾಯ ಮಾಡ್ಕೊತಿದ್ದಾರೆ. ಇವ್ರಿಗೇನು ಹೇಳಬೇಕು? ಹುಚ್ಚರು ಅನ್ಬೇಕಷ್ಟೇ.
ಕೆಲವೊಂದು ಬಾರಿ ಬಿಗ್ ಬಾಸ್ನಲ್ಲಿ ಕೆಲವೊಬ್ಬರು ಮಾತಾಡಬೇಕಾದ್ರೆ ಆಡು ಭಾಷೆಯಲ್ಲಿ ಏನೇನೋ ಪದಗಳು ಬಳಸ್ಬಿಡ್ತಾರೆ. ನೀವು ನೋಡಿದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪದ ಮಾತಾಡಿದ್ರು ಜಾತಿ ನಿಂದನೆ ಆ ರೀತಿಯಾಗೆಲ್ಲ ಆಗ್ತಾ ಇರುತ್ತೆ. If in case ನಿಮ್ಮ ಸಂಘಟನೆಯವರೇ ಆಗಿರೋದ್ರಿಂದ ಎಲ್ಲಾದರೂ ಆ ಥರದ ಪದಗಳು ಬಳಕೆ ಆದಾಗ ಅದನ್ನ ನೀವು ಡಿಫೆಂಡ್ ಮಾಡ್ಕೋತೀರಾ ಅಂತ?
ಈಗ ನೋಡಿ ಸರ್, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂಬ ಸಿದ್ಧಾಂತದ ಅಡಿಯಲ್ಲಿ ನಾರಾಯಣಗೌಡರು ಕರವೇಯನ್ನು ಕಟ್ಟಿರುವಂಥದ್ದು. ನಮ್ಮ ಸಂಘಟನೆಯಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗದ ಜನರು ಇದ್ದಾರೆ. ಎಲ್ಲರೂ ಒಂದೊಂದು ಸ್ಥಾನಮಾನಗಳಲ್ಲಿ ಇದ್ದಾರೆ.
ಇಲ್ಲಿ ಯಾವುದೇ ಜಾತಿಯನ್ನು ನಾರಾಯಣಗೌಡರಾಗಲಿ ಸಂಘಟನೆಯಲ್ಲಿ ಇರೋರಾಗಲಿ ಇವತ್ತು ಗಂಟ ನಾವು ತಂದಿರೋರು ಇಲ್ಲ. ನಾರಾಯಣಗೌಡರ ಜೊತೆಯಲ್ಲಿ ಎಲ್ಲ ಜಾತಿ ಎಲ್ಲ ಧರ್ಮದ ಜನ ಇದ್ದಾರೆ. ನೀವು ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಹಂಗೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾವ್ಯಾವ ಜಾತಿ ಜನಾಂಗ ಬರ್ತೋ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ. ನಾರಾಯಣಗೌಡರು ಯಾವತ್ತೂ ಆ ವಿಚಾರಗಳನ್ನು ಸಂಘಟನೆಯಲ್ಲೇ ಬಿತ್ತಿಲ್ಲ, ಆ ಥರ ವಿಚಾರಗಳನ್ನ ಬಿತ್ತುವ ಪ್ರಶ್ನೆಯೇ ಇಲ್ಲ. ಯಾವುದೇ ಜಾತಿ ಯಾವುದೇ ಧರ್ಮ ಬಂದಾಗ ಒಂದೇ ಮಾತು ಹೇಳೋದು, ನಿಮ್ಮ ಜಾತಿಯನ್ನು ನಿಮ್ಮ ಮನೇಲಿ ಇಡಿ, ನಿಮ್ಮ ಧರ್ಮವನ್ನು ನಿಮ್ಮ ದೇವಾಲಯಗಳಲ್ಲಿ ಇಡ್ರಿ. ಇಲ್ಲಿ ಬಂದಾಗ ಕನ್ನಡದ ಶಾಲನ್ನು ಹಾಕಿದಾಗ ನಿಮ್ಮದು ಕನ್ನಡವೇ ಜಾತಿ ಆಗಿರಬೇಕು, ಕನ್ನಡವೇ ಧರ್ಮ ಆಗಿರಬೇಕು, ಕನ್ನಡವೇ ದೇವರಾಗಿರಬೇಕು. ನಾವು ಆ ಸಿದ್ಧಾಂತದ ಅಡಿಯಲ್ಲೇ ಹೋರಾಟ ಮಾಡಬೇಕು. ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಕನ್ನಡಿಗ ಉಳಿಬೇಕು, ಕನ್ನಡಿಗನ ಬದುಕು ಹಸನ ಆಗಬೇಕು. ನಮ್ಮ ಕಾನ್ಸೆಪ್ಟ್ ಇದೆ, ನಮ್ಮ ವಿಚಾರಧಾರೆಗಳಿದೆ. ನಾವು ಈ ವಿಚಾರಧಾರೆಗಳನ್ನ ಇಟ್ಕೊಂಡೇ ಹೋರಾಟ ಮಾಡ್ತಾ ಇರೋದು. ನಾವು ಯಾವುದೋ ಒಂದು ಶೋನಲ್ಲಿ ಯಾವುದೋ ಒಂದು ಆಡಿದ ಮಾತಿಗೋ ಇನ್ನೊಂದಕ್ಕೋ ಇಲ್ಲ ನಾವು ಯಾರನ್ನೋ ಕಳಿಸಿದೀವಿ ಅಲ್ಲಿ ಯುದ್ಧ ಮಾಡಲಿಕ್ಕೆ ಅಂತ ಹೇಳಿ ಜನ ಯಾಕ್ರಿ ಕೆಟ್ಟ ಕೆಟ್ಟದಾಗ ಮಾತಾಡ್ತೀರಾ? ಹುಚ್ಚರು ಸಂತೆಲಿ ಉಂಡೋಣೆ ಜಾನ ಅನ್ನಂಗೆ ನೀವು ನೀವೇ ಜಾಣರಾಗ್ತಿದ್ದೀರಷ್ಟೇ ನಿಮ್ಮ ಮಾತಿಂದ. ಆದರೆ ನಿಮ್ಮನ್ನು ಉಗಿಯೋರು ಜನ ಇದ್ದಾರೆ ಅನ್ನೋದನ್ನು ಮರಿಬೇಡ್ರಿ ಅನ್ನೋದು ನನ್ನ ಉದ್ದೇಶ.
ನನ್ನ ಕೊನೆಯ ಪ್ರಶ್ನೆ ಸರ್, ಇದೇ ಸ್ಥಾನಮಾನಗಳು ಅವ್ರಿಗಿರುತ್ತೆ ಕಂಟಿನ್ಯೂ ಆಗಿ? ಈ ಥರ ನೆಗೆಟಿವ್ ಹೆಚ್ಚೇ ಆದರೂ ಕೂಡ ಅಥವಾ ಕಡಿಮೆ ಆದರೂ ಕೂಡ ಅದೇ ಸ್ಥಾನಮಾನ ಗೌರವ ಅವ್ರಿಗೆ ಸಿಗುತ್ತಾ ನಿಮ್ಮ ಸಂಘಟನೆಯಲ್ಲಿ ಅಂತ?
ಸರ್ ನೋಡಿ ಸರ್, ಅವ್ರು ಮಾತಾಡಿರುವಂಥ ಮಾತಿಗೆ ಅದು ಸ್ಪಷ್ಟನೆನ ಅವರೇ ಆಚೆ ಬಂದು ಕೊಡ್ತಾರೆ, ಗೊತ್ತಾಯ್ತಾ? ಅವ್ರ ಮಾತಿಂದಾಗಲಿ ಇಲ್ಲ ಅವ್ರು ಇನ್ನೇನೋ ನಾನು ಹೇಳ್ತಿದ್ದೀನಲ್ಲ, ಮಾಡಬಾರ್ದ ಮಾತು ತಪ್ಪು ಮಾಡಿದರೆ ಆ ಥರದ್ದು ಏನಾದ್ರು ಆ ವಿಚಾರಗಳು ನಮ್ಮ ಗಮನಕ್ಕಂತೂ ಬಂದಿಲ್ಲ. ಬಂದಾಗ ನೋಡೋಣ. ಈಗ ಸದ್ಯಕ್ಕೆ ಅವ್ರು ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಿದ್ದಾರೆ ನಾರಾಯಣಗೌಡರು, ಅವರ ನಿರ್ಧಾರ ಏನಿರ್ತದೆ ಕೂತ್ಕೊತಾರೆ, ಚರ್ಚೆ ಮಾಡ್ತಾರೆ, ಮುಂದುವರಿಯೋದು ಇನ್ನೊಂದು ಎಲ್ಲವೂ ಅವ್ರಿಗೆ ಅವರ ಇದರಲ್ಲೇ ಇರುತ್ತೆ. ನಾವು ಒಬ್ಬ ಸಂಘಟನೆ ಲೀಡ್ರಾಗಿ ನಾನು ಹೇಳೋದಿಷ್ಟೇ, ಶೋನ ಶೋ ಆಗಿ ನೋಡಿ, ಶೋಯಿಂದ ಏನೆಲ್ಲ ತಲೆಗೆ ಹುಳ ಬಿಟ್ಕೊಳೋ ಕೆಲಸ ಬೇಕಾಗಿಲ್ಲ. ಅವ್ರು ನೀವು ಎಲೆಕ್ಟೆಡ್ ಮಾಡಿ ಕಳಿಸಿರುವಂಥ ಯಾವುದೇ ಚುನಾಯಿತರಲ್ಲ, ಹಂಗಾಗಿ ಅವರು ಎಲ್ಲ ನಿಮ್ಮನ್ನು ಮನೋರಂಜಿಸ್ಲಿಕ್ಕೆ ಹೋಗಿರುವಂಥವ್ರು. ಆ ಮನೋರಂಜನೆಯನ್ನು ಮನೋರಂಜನೆಯಾಗಿ ನೋಡ್ರಿ, ಮೈಯೆಲ್ಲ ಪರ್ಚ್ಕೊಂಡು ಗಾಯ ಮಾಡ್ಕೊಬೇಡ್ರಿ.
Thank you sir, thank you. Dharmaraj ಅವರು ಹೇಳ್ತಾ ಇರೋದು ಇಷ್ಟೇ. ಯಾಕೆಂದ್ರೆ ನೋಡಿ, ಭಾಳಷ್ಟು ಸರಿ ಬಿಗ್ ಬಾಸ್ ಅನ್ನೋದು ಯಾವ ರೀತಿ ಆಗೋಗ್ಬಿಡುತ್ತೆ ಅಂದರೆ ಅದೇ ಒಂದು ಜಡ್ಜ್ಮೆಂಟ್ ಅನ್ನೋ ರೀತಿಯಾಗಿ ಆಗಿಬಿಡಬಾರ್ದು ಅಂತ. ಯಾಕೆಂದ್ರೆ ಅವ್ರು ಹೇಳ್ತಾ ಇರೋದು ಹಾಗೆ, ಅನೇಕರು ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ದಾರೆ ಅವ್ರು ಬಳಸಿರೋ ಒಂದೇ ಒಂದು ಪದಕ್ಕೆ ಅಥವಾ ಅವ್ರು ಆಡ್ತಾ ಇರೋ ರೀತಿ ಬಗ್ಗೆ. ಹಾಗಾದ್ರೆ ನಿಮ್ಮ ಮನಸ್ಥಿತಿಯನ್ನು ನಾನು ಯಾವ ರೀತಿಯಾಗಿ ಅಳಿಯಬಹುದು, ಯಾವ ರೀತಿಯ ಕೆಟ್ಟ ಪದವನ್ನು ಬಳಸ್ಬೋದು ಅಂತ ಇನ್ನೊಂದು ಮಾತನ್ನು ಹೇಳಬೇಕು ಅಂತ ಹೇಳಿ ಸರ್.
ಈಗ ಅಶ್ವಿನಿ ಗೌಡ ಅವರ ಬಗ್ಗೆ ಕೆಲವೊಂದಷ್ಟು ಜನ ಅವರ ವೈಯಕ್ತಿಕ ಬದುಕಿನ ಬಗ್ಗೆ, ವೈಯಕ್ತಿಕ ಜೀವನದ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡ್ತಾರೆ. ಇವತ್ತು ಸಾರ್ವಜನಿಕ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಆತನ ವ್ಯಕ್ತಿತ್ವದ, ಆತನ ಕುಟುಂಬದ ವಿಚಾರವನ್ನು ಮಾತಾಡಲಿಕ್ಕೆ ಯಾರು ಇವರಿಗೆಲ್ಲ ರೈಟ್ಸ್ ಕೊಟ್ಟಿರೋರು? ನೀವು ಆ ಶೋ ಬಗ್ಗೆ ಅಷ್ಟೇ ಮಾತಾಡ್ತಾ ಇಲ್ಲ, ಅವರ ಪರ್ಸ್ನಲ್ ವಿಚಾರಗಳನ್ನ ಮಾತಾಡ್ತೀರಾ. ನಿಮ್ಗೆ ಯಾರು ಆ ರೈಟ್ಸ್ ಕೊಟ್ಟಿರೋರು? ಅದಕ್ಕೆ ಅಂತ ಕಾನೂನಿದೆ. ಅಲ್ಲಿ ಹೋಗಿ ಯಾರು ಅವ್ರಿಗೆ, ಯಾರಿಂದ ಅವ್ರಿಗೆ ಅನ್ಯಾಯ ಆಗಿರುತ್ತೆ, ಯಾರಿಂದ ಅವರು ಮೋಸ ಹೋಗಿರ್ತಾರೆ, ಅವ್ರು ಹೋಗಿ ಕೋರ್ಟಲ್ಲಿ ಅದ್ರ ಬಗ್ಗೆ ವಾದ ಮಾಡ್ತಾರೆ. ಅದನ್ನು ಬಿಟ್ಬಿಟ್ಟು ಏನೋ ನಿಮ್ಮ ಮನೆ ಹಾಳು ಮಾಡಿರೋ ಥರನೋ ಇಲ್ಲ ನಿಮ್ಮ ಮನೆಗೆ ಏನೋ ಬೆಂಕಿ ಇಕ್ಕಿರೋ ಥರನೋ ಮಾತಾಡೋದು ತಪ್ಪಲ್ವಾ? ಯಾವುದೇ ವ್ಯಕ್ತಿಯ ವ್ಯಕ್ತಿತ್ವವನ್ನು ಏನಂತಾರೆ ಅದನ್ನು ತೇಜೋವಧನೆ ಮಾಡುವಂಥದ್ದು ಯಾರಿಗೂ ಯಾರೂ ರೈಟ್ಸ್ ಕೊಟ್ಟಿಲ್ಲ, ಗೊತ್ತಾಯ್ತಾ? ಆ ಥರದ್ದು ಏನಾದ್ರು ಒಬ್ಬ ವ್ಯಕ್ತಿ ಮೇಲೆ ನನ್ನ ಆರೋಪ ಇನ್ನೊಂದಿದ್ರೆ ನಾನು ಅದು ಕೋರ್ಟ್ ಇದೆ, ನಮಗೆ ನ್ಯಾಯಾಲಯ ಇದೆ, ಆ ನ್ಯಾಯಾಲಯದ ತೀರ್ಪು ನಾವೆಲ್ಲರೂ ಕೂಡ ಗೌರವಿಸ್ಬೇಕಾಗತ್ತೆ. ಹೋಗ್ರಿ, ಅಲ್ಲಿ ಹೋಗಿ ನಿಮ್ಗೇನಾರು ಅವ್ರ ಮೇಲೆ ಅಡ್ಡಿ ಆತಂಕಗಳು, ಅವರ ಪರ್ಸ್ನಲ್ ಜೀವನದ ಬಗ್ಗೆ ನೀವೇನಾದ್ರು ಇನ್ವಾಲ್ವ್ ಆಗಬೇಕು ಅನ್ನೋದ್ರೆ ಅಲ್ಲೋಗಿ ಮಾಡಿರಿ. ಅದನ್ನು ಬಿಟ್ಬಿಟ್ಟು ಸಾರ್ವಜನಿಕವಾಗಿ ಈಗ ನಿಮ್ಮನ್ನು ಎಷ್ಟೊತ್ತು ಕಳ್ಳರು ಅನ್ನೋದು, ಹೇಳಿದವ್ರನ್ನ ಎಷ್ಟೊತ್ತು ಕಳ್ಳರು ಅನ್ನೋದು, ಸೋಷಿಯಲ್ ಮೀಡಿಯಾದಲ್ಲಿ ಏನು ಹೇಳಿದ್ರು ತಗೊಂತಾರೆ ಜನ ಅಲ್ವಾ? ಒಂದು ತಪ್ಪನ್ನು 10 ಬಾರಿ ತಪ್ಪು ತಪ್ಪು ಅಂತ ಅಲ್ಲ, ಒಂದು ಸರಿನ 10 ಬಾರಿ ತಪ್ಪು ತಪ್ಪು ಅಂತ ಹೇಳ್ತಿದ್ರೆ ಅದು ಸರಿ ಅನ್ಕೊಂಬಿಡ್ತಾರೆ ಜನ. ಹಂಗಾಗಿ ಇಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದಕ್ಕಿಂತ ಎಲ್ಲರೂ ಹೊಟ್ಟೆಪಾಡಿಗಾಗಿ ಮಾಡ್ತವ್ರೆ ಅನ್ನೋದು ನನ್ನ ನೇರ ಮಾತು.
Thank you. ಇದು ಧರ್ಮರಾಜ್ ಅವರ ಮಾತು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.